ಈ ಜವೆಗೋಧಿಯ ಗುಣಗಳನ್ನು ನಾವು ನೋಡಿದ್ರೆ ಇದು ರೂಕ್ಷ ಗುಣ ಮತ್ತೆ ಲೇಖನ ಕರ್ಮ ಮಾಡುವಂಥದ್ದು. ಲೇಖನ ಕರ್ಮ ಅಂದ್ರೆ ಒಂದು ರೀತಿಯಾದ ಸ್ಕ್ರೇಪಿಂಗ್ ಕೆಪಾಸಿಟಿ ಅಂತ ಹೇಳ್ತೀವಿ. ಅಂದ್ರೆ ದೇಹದಲ್ಲಿ ಎಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗಿರುತ್ತೋ ಅದನ್ನ ಕಡಿಮೆ ಮಾಡುವಂತಹ ಒಂದು ಕೆಪಾಸಿಟಿ ಈ ಜವೆಗೋಧಿ ಸೇವನೆಯಿಂದ ಆಗುತ್ತೆ. ಮತ್ತೆ ಯೂರಿನ್ ರಿಲೇಟೆಡ್ ಸಮಸ್ಯೆ ಏನಿದ್ರು ಅದು ಕೂಡ ಕಡಿಮೆ ಆಗುವಂಥದ್ದು. ದೇಹದಲ್ಲಿ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ನಮ್ಮ ಅಗ್ನಿಯನ್ನ ಪ್ರಜ್ವಲಿತಗೊಳಿಸುವಂಥದ್ದು ಬಾರ್ಲೆಗಿರುವಂಥದ್ದು. ಹಾಗಾಗಿ ಡಯಾಬಿಟಿಸ್ನ ಕ್ರಮೇಣವಾಗಿ ನಿಯಂತ್ರಣದಲ್ಲಿಡಲು ಕೂಡ ಒಂದು ಬಹಳ ಉಪಯುಕ್ತವಾದಂತಹ ಪದಾರ್ಥ ಜವೆಗೋಧಿ. ಹಾಗಿದ್ರೆ ಇದನ್ನು ನಾವು ಹೇಗೆ ಸೇವನೆ ಮಾಡಬೇಕು ಈ ಬಾರ್ಲಿಯನ್ನು ಅಂತಂದರೆ, ನೀವು ಇದನ್ನು ಚೆನ್ನಾಗಿ ಹಿಟ್ಟು ಮಾಡಿಕೊಂಡು ಚಪಾತಿ, ರೋಟಿ, ಪರಾಟ, ಉಪ್ಪಿಟ್ಟು ಈ ಥರನೂ ಸೇವನೆ ಮಾಡ್ಬೋದು ಒಂದು ರೀತಿಯಾಗಿ. ಇನ್ನೊಂದು ರೀತಿ ಅಂದರೆ ಇದನ್ನು ಚೆನ್ನಾಗಿ ಹುರಿಹಿಟ್ಟು ಅಂತ ನಾವು ಹೇಳ್ತೀವಲ್ಲ, ಸತ್ತು, ಅದನ್ನು ಚೆನ್ನಾಗಿ ಇದನ್ನು ಹುರಿದು ಹಿಟ್ಟು ಮಾಡಿಕೊಂಡು ಸತ್ತು ರೀತಿನಲ್ಲೂ ಕೂಡ ನೀವು ಸೇವನೆ ಮಾಡ್ಬೋದು. ಈ ಸತ್ತು ಅಂದರೆ ಇದು ಒಂದು ರೀತಿಯಾದಂತಹ ಬಹಳ ಸಾಂಪ್ರದಾಯಿಕವಾದಂತಹ ಒಂದು ಆಹಾರ, ಬಹಳ ರುಚಿಕರವಾದ ಆರೋಗ್ಯಕರವಾದಂತಹ ಆಹಾರ ಅಂತಲೇ ಹೇಳ್ಬೋದು.